ಸಮಾಜ ಸೇವಕರು, ಸ್ನೇಹಜೀವಿ, ಕಾರ್ಮಿಕರ ಧ್ವನಿ, ಕರ್ನಾಟಕ ಐ.ಎನ್.ಬಿ.ಸಿ ಡಬ್ಲ್ಯೂ.ಎಫ್ ಉಪಾಧ್ಯಕ್ಷರು, ಚಿತ್ರದುರ್ಗ ಜಿಲ್ಲೆಯ ಹಿರಿಯ ಕಾಂಗ್ರೆಸ್ ಮುಖಂಡರಾದ ಶ್ರೀ ಎ ಜಾಕಿರ್ ಹುಸೇನ್ ರವರಿಗೆ ಜನ್ಮದಿನದ ಸಂಭ್ರಮಾಚರಣೆ. ಬೆಂಗಳೂರಿನ ಕೆಪಿಸಿಸಿಯ ಕಚೇರಿಯಲ್ಲಿ ಸ್ನೇಹಿತರು, ಕಾಂಗ್ರೆಸ್ ಕಾರ್ಯಕರ್ತರ ಜೊತೆ ಕೇಕ್ ಕಟ್ ಮಾಡುವುದರ ಮೂಲಕ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡರು.
ನಮ್ಮ ಜಾಕೀರ್ ಭಾಯ್ ಅವರ ಹುಟ್ಟಿದ ದಿನದ ಶುಭಾಶಯಗಳು. ನಮ್ಮ ಐ.ಎನ್.ಬಿ.ಸಿ ಇಂದ ಇವತ್ತು ಕಾರ್ಯಕ್ರಮ ನಡೀತಿದೆ. 54 ವರ್ಷದ ಇವತ್ತು ಬರ್ತಿರೋದು ಇವ್ರದ್ದು. ಸೊ ನಮ್ಮ ಜಾಕೀರ್ ಭಾಯ್ ಬಂದ್ಬಿಟ್ಟು ಇವರ ಸ್ವಂತ ಜಮೀನಲ್ಲಿ ಮನೆಗಳು, ಕಟ್ಟಡ ಕಾರ್ಮಿಕರವರಿಗೆ ಮನೆಗಳು ಕಟ್ಕೊಡೋದು ಇದು ಮಾಡ್ತಾವ್ರೆ, ಅನುಕೂಲ ಮಾಡಿಕೊಡ್ತಾವ್ರೆ. ಮತ್ತೆ ಇನ್ನು ಹಲವಾರು ಬೇಜಾನಿದೆ. ಇನ್ನು ಏನೇನು ನಮ್ಮ ಕಾರ್ಮಿಕರವರಿಗೆ ತಲುಪಿಸ್ಬೇಕಾಗಿರೋದನ್ನ ಅದನ್ನ ಏನಿದೆಯೋ ಇವ್ರು ಮಾಡ್ತಾವ್ರೆ. ನಮ್ಮ ದಿನೇಶ್ ಅಣ್ಣ ಅವರು, ಮತ್ತೆ ನಮ್ಮ ಜಾಕೀರ್ ಬೈ ಅವರು, ಮತ್ತೆ ನಮ್ಮ ಅಕ್ರಮ್ ಬೈ ಅವರು, ಇವರೆಲ್ಲ ಸೇರಿಕೊಂಡು ಒಳ್ಳೆ ಕೆಲಸಗಳು ಮಾಡ್ತಾವ್ರೆ. ಅದು ನಾನು ನಮ್ಮ BTM ಲೇಔಟಿಂದ ಅಧ್ಯಕ್ಷ ಆಗಿದ್ದೀನಿ ನಾನು ಐ.ಎನ್.ಬಿ.ಸಿಯಿಂದ. ಎಲ್ಲರಿಗೂ ನನ್ನ ಕಡೆಯಿಂದ ಇದೆ ಹಬ್ಬದ ಶುಭಾಶಯಗಳು.
ಆಯ್ತು ಸರ್, ಸಂತೋಷ. ನಿಮಗೂ ಆರೋಗ್ಯ ಆಗಲಿ. ಶುಭಾಶಯ ಹೇಳ್ತಿದ್ದಾರೆ, ಎಲ್ಲರೂ ಬಂದಿದ್ದಾರೆ. ಭಾಳ ಭಾಳ ಸಂತೋಷ ಆಗೈತೆ. ಅವ್ರಿಗೆ ಆರೋಗ್ಯ ಒಂದು ಚೆನ್ನಾಗಿರಲಿ, ಆರೋಗ್ಯ ಕಾಪಾಡಬೇಕು. ಅದ್ರ ಆ ರೀತಿಯಲ್ಲಿ ನಾನು ಮಾತಾಡ್ತಿದ್ದೀನಿ. ಏನಂದರೆ, 418 ಮನೆ ರಾಜೀವ್ ಗಾಂಧಿ ಸ್ಕೀಮ್ನಾಗೆ ನಾವು ಮಾಡಿದ್ದೀವಿ. ನಾವೇ ಖುದ್ದಾಗಿ ಖರೀದಿ ಮಾಡಿದ್ವಿ. 418 ಅಂದರೆ 10 ಎಕರೆ 18 ಗುಂಟೆ ನಾವು ಖುದ್ದಾಗಿ ಖರೀದಿ ಮಾಡಿದ್ವಿ. ಸರ್ಕಾರ ಹೆಸರಿಗೆ ಕೊಟ್ಟಿದ್ದೀವಿ. ಸರ್ಕಾರ ಹೆಸರಿಗೆ ರಿಜಿಸ್ಟ್ರೇಷನ್ ಮಾಡಿದ್ವಿ. 14 ವರ್ಷ ಆಗೈತೆ, 14 ವರ್ಷ ಆಗೈತೆ, ಇನ್ನೂ ಆಗಿರಲ್ಲ. ಇವಾಗ ಈ ಸರ್ಕಾರದಲ್ಲಿ ಇವಾಗ ಒಂದು 99% ಚಾಲೂ ಮಾಡಿದ್ದಾರೆ. ಇವಾಗ ಬಡವ್ರಿಗೆ, ಎಲ್ಲ ಜಾತಿ ಬಡವರಿಗೆ ಮನೆ ಕಟ್ಟೋದು ಚಾಲೂ ಮಾಡ್ತಿದ್ದೀನಿ. ಇವಾಗ ನಮ್ಮ ಸಿದ್ದರಾಮಯ್ಯ ಸರ್ಕಾರ ಏನೈತೆ, ಅವರು ನೇತೃತ್ವದಲ್ಲಿ ಜಮೀರ್ ಅಹಮದ್ ಅವರು ಇರ್ಬೋದು, ಜಮೀರ್ ಅಹಮದ್ ಆಶ್ವಾಸನೆ ಕೊಟ್ಟಿದ್ದಾರೆ. ಈ ಮುಂದಿನ ದಿನಗಳಲ್ಲಿ ನಾನು ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಇನ್ನು ಇವಾಗ ಅವ್ರದ್ದು ಇವತ್ತು ಬರ್ತಡೇ ಐತೆ. ಅವ್ರಿಗೂ ದೇವರು ಒಂದು ನೂರಾರು ವರ್ಷ ಕೊಟ್ಟು ಒಳ್ಳೆ ಸೇವೆ ಮಾಡೋಕ್ಕೆ ನಾನು ಬಯಸ್ತಿದ್ದೀನಿ. ಅವ್ರು ಒಳ್ಳೆ ಆರೋಗ್ಯ ಕೊಡಲಿ ಅಂತ ಹೇಳಿ ಭಾವಿಸ್ತೀನಿ ಸರ್. ಕಾರ್ಮಿಕರು, ನಾನು ಡಿಸ್ಟ್ರಿಕ್ಟ್ ಅಧ್ಯಕ್ಷ ಚಿತ್ರದುರ್ಗ, ಅಲ್ಲಿ ಲೇಔಟ್ ಮಾಡಿದ್ದೀನಿ 418 ಮನೆ. ಎಲ್ಲ ಜಾತಿಯರಿದ್ದಾರೆ, ಒಂದು ಜಾತಿ ಇಲ್ಲ, ಎಲ್ಲ ಜಾತಿಯರಿದ್ದಾರೆ. ಸ್ವಲ್ಪ ದಿನ ಒಳಗೆ ಮನೆ ಕಟ್ಟೋದು ಚಾಲೂ ಮಾಡ್ತೀವಿ. ಇದು ಸ್ವಲ್ಪ ಆಶ್ವಾಸನೆ ಕೊಟ್ಟಿದ್ದಾರೆ ಜಮೀರ್ ಅಹಮದ್ ಅವರು. ಆದಷ್ಟು ಜಲ್ದಿ ನಾವು ಮನೆ ಕಟ್ಟೋದು ಪ್ರಾರಂಭ ಮಾಡ್ತೀವಿ. ಎಲ್ಲ ನನಗೆ ಬಹಳ ಸಂತೋಷ ಆಗೈತೆ. ಅವರು ಕಾರ್ಮಿಕರು ಕಾರ್ಡ್ ಮಾಡಿಸ್ರಿ, ನೀವು ಆರೋಗ್ಯ ಕಾಪಾಡ್ಕೊಡ್ರಿ. ನಿಮ್ಗೆ ಆ ಕಾರ್ಮಿಕರ ಕಾರ್ಡ್ ಮಾಡಿದ್ರೆ ಈ ಬಹಳ ಸವಲತ್ತು ಇದಾವೆ, ಅದು ಪಡಿಬೇಕು. ಪಡೆದ್ರೆ ನಮಗೆ ಈ ನಾನು ಇದು ಶಾಲ್ ಹಾಕೊಳ್ಳೋದು, ಹೂ ಹಾಕೊಳ್ಳೋದು ಅವೆಲ್ಲ ಸಂತೋಷ ಇಲ್ಲ. ಏನೋ ನಮ್ಮ ದಿನೇಶ್ ಸಾಹೇಬರು ಮಾಡ್ತೀನಿ ಬರ್ತಾರೆ ಅಂತರು, ನನಗೆ ಅವೆಲ್ಲ ಇಷ್ಟ ಇಲ್ಲ. ಏನೋ ಒಂದು ಸಂತೋಷ ವಿಷಯ, ಒಂದು ಹಬ್ಬದ ಥರ ಒಂದು ವಾತಾವರಣ ಇಲ್ಲಿ ಸಂದರ್ಭ ಆಗಿದೆ ಸರ್.